ನೋಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಾತ್ತಳು.
ಏನತ್ತಾಳ?
ಅಯ್ಯರೀ ಇದಿಂದು ಹಿಂಗ್ಯಾಕ್ರಿ?
ಹಾ, ಏನ್ರಿ ಇದೆಲ್ಲ?
ಇವ್ ಏನ್ ಅನ್ಬೇಕ್ರಿ?
ಏನಂದ?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟ ನೀಟೈತೈತಿ.
ಹಾ,
ಅಕ್ಕಿ ಅಂದಳು,
ನೀವು ಬರೇ ಮ್ಯಾಗಿನ ಹಿಡ್ಕೊಂಡು ಹೋರಿ.
ಇವ್ ಬಗಲಾನ್ ಹೋರಿ ಆಟ ನೋಡ್ಯಾನ್ರಿ, ಕೆಳಗಿನ ಹೋರಿ ನೋಡಿಲ್ಲ ಇವ.
ಹ್ಮ್
ಈ ಬಗಲಾಂದ ಆಟ ನೋಡ್ಯಾನ್ರಿ ಇವ. ಅಕ್ಕಿ ಅಂದಳು, ಏ ನನ್ನ ಹಾಟ ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ.
ಹಾ ಹಾ ಹಾ, ಊರೆಲ್ಲ ಡಂಗರ ಹೊಡೆದು ಬಂದದಿ.
ಅವಾಗ ಇವೇನ್ ಅನ್ಬೇಕ್ರಿ?
ಹಾ
ಏ ಈಗ ಯಾರು ಪಾಟ್ನ ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತಗೋತನಂದಿವ.
ಹಾ
ಅಲ್ಲಿ ಎಲ್ಲರಿಗೆ ಬಡದ್ ಬಂದನ್ರಿ, ಲಿಂಗ ಪೂಜೆ ಆಗೈತಿ ಎಲ್ಲಾ ಕಡೆ.
ಹಾ ಹಾ.
ಇದು ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ. ನಾ ಇವತ್ತ ಈಗ ಹೆಂಗ ಇದು ಹೇಳಿದಿವಲ್ಲ, ಸ್ವಾಭಾವಿಕ ಹಿಂಗೆ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂದ್ರೆ ಸತ್ಯ ಘಟನೆ ನಡೆದಿದ್ದು ಕುಮಸಿಗೆ, ಗೋಕಾಕ್ ತಾಲೂಕ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀವು.
ಯಾವ್ರಿಗೆ? ಹಾಕೊಂಬ. ಹಾ ಹಾ
ಅಲ್ಲಿ ಹಿಂಗ ಎಲ್ಲ ಬಹಳ ದೈವ ಕೂಡಿತ್ತು.
ಹಾ.
ಕೂಡಿದಾಗ ಒಬ್ಬ ಕಾಕ ನಮ್ಮ ಮುಂದೆ ಒಬ್ಬ ಕುರ್ಚಿ ಹಾಕೊಂಡು ಕೂತಿದ್ರಿಪ್ಪ. ಇದು ನನ್ನ ಮುಂದೆ ನಡೆದಿ ಹೋರಿ ತನಕ ದಂಡಿ ಗುಳಿಲ್ ಬಿಡ್ರಿ, ಅದು ಇದೊಂದು ಕಟ್ಟು ಕತೆ ಮಾಡಿ ನಾ ಹೇಳಿನಿ. ಒಬ್ಬ ಕಾಕ ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂತಿದ್ದ.
ಏನತ್ತ?
ಅವಂಗಿ ಹೋರಿ ಕತಿ ಹೇಳಿನಪ್ಪ ನಾ.
ಹಾ ಹಾ ಹಾ.
ಸ್ವಾಭಾವಿಕ ಹೆಂಗೆ ಹೇಳತ್ತೀನಿ ಹಿಂಗೆ ಹೇಳಿ.
ಹೇಳ್ದಿ.
ಕಾಕ ಆ ಕಡೆ ಈ ಕಡೆ ನೋಡ್ಲಿಲ್ಲ, ಪಾಟ್ನ ತಾನು ಹೋರಿನ ಹಿಡ್ಕೊಂಡವ.
ಹಾ, ಎಲ್ರಿ ಹಾದ್ಗಿದ್ದಿತ್ತ?
ನಾ ನಾನಿ ಏ ಕಾಕ ಹಂಗ್ಯಾಕೋ ಇಲ್ಲಿ ಐತೆ ಇಲ್ಲೋ ನೋಡ್ಲಾತೀನಿ ನಂದು.
ಹಾ ಹ್ಞೂ, ಬೆದ್ರಿ ಅವನು ಹಂಜಿ.